ಮಗ ಯಾಕ್ಲ ಯಾಕೊಂಥರ ಕುಂತಿದ್ಯಲ್ಲ? ಏನಿಲ್ಲ ಕಣವ, ಸುಮ್ ಕೂತ್ಕೊಂಡೆ, ಏನಿಲ್ಲ. ಯಾಕವ? ಆ ಯಾಕೋ ಮಕ ಸಪ್ಕದಲ್ಲ, ಯಾಕವ? ಯಾಕೆ ಕಾಸು ಸರ ಕೊಟ್ಬಿಟ್ನಲ್ಲ ಪಟೇಲಪ್ಪನಿಗೆ ಅಂತ ಯತ್ನೆ ಮಾಡ್ತಿದೀವ? ಓ ನಾನ್ಯಾಕವ ಯತ್ನೆ ಮಾಡನೆ, ಹಂಗನ್ನೋದಾಗಿ ಕೊಡ್ತಾನೆ ಇದ್ದಿತ್ತಿಲ್ಲ, ಮತ್ತೆ ಯಾಕೆ ಸಪ್ಕಿದಿ ನೀನು? ಅಲ್ಲ ಕಣವ, ಅವ ತಕ ಬಂದು ಬಿಟ್ಬಿಟ್ಟು ಹೋದಾರ ಇವರು, ತಿರ್ಗಿ ಬರ್ನಿಲ್ವಲ್ಲವ ಇವರು, ಹಿಂಗೆ ಬುದ್ಧಿ ಕಲಿಯೋದಿವ್ರು. ನಂಗೆ ಅದಕ್ಕೆ ಬೇಜಾರಾಯ್ತದೆ. ಬಂದು ಒಂದು ವಾರ ಇರ್ತೀನಿ ನಿನ್ನ ಜೊತೆ ಅಂತ ಅಂದ್ಬಿಟ್ಟು ಬಂದವ್ರು ಇವರು, ಹೊಂಟೋಗ್ಬಿಟ್ರಲ್ಲ, ಅದಕ್ಕೆ ಏನು ಸಮಾಚಾರ ಬಂದು ಇಲ್ವಲ್ಲ ಅಂತ ಹಂಗೆ ಯೋಚನೆ ಮಾಡ್ತೇನೆ ಕಣವ, ಏನಿಲ್ಲ ಅಷ್ಟೇ. ಅವ್ರಿಗೆ ದನ ಕರ ಅದು ಇದು ಅಂತ ಕೆಲಸ, ಬತ್ತರ ಸುಮ್ಕಿರವ, ಬತ್ತರ ಸುಮ್ಕಿರು. ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡು? ಇನ್ನೀಗ ಹೋದ್ರೆ ಇನ್ನು ಯಾವಾಗಲೂ ಇನ್ನು ಮಾರ್ಲಮ್ಮಯ್ಯೋ ಯುಗದಿಯೋ ಅಲ್ಲಿ ಗಂಟೆ ಇನ್ನು ಕಳ್ಸಕ್ಕಿಲ್ಲ ನಿಮ್ಮ ಮತ್ತೆ. ಹೆಂಗೋ ಬಂದಿದ್ದೀನಿ ಹತ್ತು ದಿವಸ ನಿಮ್ದೇಗಿರವ, ನೆಮ್ಮದಿಗಿರು. ಅದ್ರ ಮಧ್ಯದಲ್ಲಿ ಮುಂಡೆ ಮಗ ಬೇರೆ ಪಟೇಲಪ್ಪ ಬಂದು ನೆಮ್ಮದಿರನ ಹಾಳು ಮಾಡ್ಬಿಟ್ಟು ಹೋದ. ಸುಮ್ಕಿರು, ಬೇಜಾರು ಮಾಡ್ಕೋಬೇಡ ಮಗ. ನೀನೇನು ಯೋಚನೆ ಮಾಡಬೇಡ. ಅಪ್ಪ ಯಾರಿಗೋ ದುಡ್ಡು ಗೆಳಿತದಂತೆ, ಕೊಟ್ಟ ತಕ್ಷಣ ಬುಡ್ಸ್ಕೊಡ್ತಾರೆ ಸುಮ್ಕಿರು. ಹಾಂ, ಅದಕ್ಕೆ ಕತೆ ನೀನು ಹೋಗಕ್ಕೆ ಬುಡ್ಸಕ್ಕೆ ಅಂದ್ಬಿಟ್ಟು ಹೊಸಿ ಪ್ರಯತ್ನ ಪಡ್ತಿದ್ದದ. ಅಪ್ಪನ ಜೀವ ತೆಗೆದ ಕಮ್ಮಿ ಮಾಡು ನೀನು. ಏನಂಗೆ ಜೀವ ತೆಗಿತಿದ್ದಿ ನೀನು? ಒತ್ತರ ಹೊತ್ತಿಗೆ ತಲೆ ತಿಂತ ಕುಂತಿದ್ದಲ್ಲವ, ಯಾಕವ ಅಂಗಡಿ ನಾನು ಕೇಳಿದ್ನವ? ಸುಮ್ಮನಿರವ, ಕಷ್ಟ ಅಂತ ತಾನೇ ಅವಯ್ಯ ಪಟೇಲಪ್ಪ ಬಂದು ಬಾಯಿಗೆ ಬಂದಂಗೆ ಬೋಯ್ತಿತ್ತಾನೆ, ನಾನು ಬಿಚ್ಕೊಟ್ಟಿದ್ದು ಕಾಸು ಸರ್ವ. ಸುಮ್ಮನಿರು, ತಳ ಬಿಡ್ಸ್ಕೊಂಡ್ರೆ ಆಯಿತು. ನೀನು ಅಪ್ಪನಿಗೆ ಜೀವ ತೆಗಿಬೇಡ ಪಪ್ಪ. ಅಪ್ಪ ಎಲ್ಲ ಮೊದಲೇ ಹಂಗೆ ಯಾರು ಕೊಡೋದಿದ್ರೆ ಇಸಿ ಪಟೇಲಪ್ಪಂಗೆ ಸಾಲ ತೀರ್ಸ್ತಿತ್ತಿಲ್ವಾ? ನಾನು ಯಾಕೆ ಮತ್ತೆ ಕಾಸಿನ ಸರ ಬಿಚ್ಕೊಡ್ಬೇಕಾಗಿತ್ತು ಹೇಳ್ತಿಯಲ್ಲ ನೀನು? ಸುಮ್ಮ ಕೂತ್ಕವ, ನಿಂಗೆ ಗೊತ್ತಿಲ್ಲ ಪಪ್ಪ. ಅಪ್ಪನಿಗೆ ಬೇಜಾರು ಮಾಡ್ಬೇಡ ಕಣವ, ಬೇಜಾರು ಮಾಡ್ಕೊತದೆ ಪಾಪ. ಯಾಕೆ ಬೇಜಾರು ಮಾಡ್ಕೊಳ್ಳೋದು? ಓ ನಿಮ್ಮ ಅತ್ತೆಗಿತ್ತ ಗೊತ್ತಾದ್ರೆ ಏನನ್ನಕ್ಕಿಲ್ಲ ನೋಡು, ದೊಡ್ಡ ಮನ್ಸರಂಗೆ ಹಿಂಗೆ ಇಸ್ಕೊಂಡು ಹಿಂಗೆ ಮಡಿಕೊಂಡವ್ರಲ್ಲ ಅಂತ ಕೆಟ್ಟ ಹೆಸ್ರಲ್ವವ ಹೇಳ್ತೀಯಲ್ಲ ನೀನು, ನಿಂಗೆ ಗೊತ್ತಾಗಕ್ಕಿಲ್ಲ ಸುಮ್ಕಿರು. ಸುಮ್ಮನಿರವ ಪಾಪ, ಅಪ್ಪನಿಗೆ ನೀನು ಕೇಳ್ಬೇಡ ನೀನು, ನನಗೆ ಒಂಥರ ಬೇಜಾರಾಗೋಯ್ತು. ಯಾವಾಗ ಮಗ ನಾನು ಯಾವಾಗ ಕೇಳಕ್ ಹೋಗಿದ್ದೆ ನಿಮ್ಮ ಅಪ್ಪನಿಗೆ ಹೇಳ್ತಾ ಕೇಳ್ದೆ ಅಂತ? ಅಪ್ಪ ಹೇಳ್ಬೇಕಾ ನನಗೆ ಗೊತ್ತಿಲ್ವಾ? ನೀನು ಒತ್ತಾರೆ ಅಷ್ಟೊತ್ತಿಗೆ ಇಲ್ಲಿ ಜಗಳ ಮೇಲೆ ಕೂತ್ಕೊಂಡು ಅಪ್ಪ ಕಾಪಿ ಕುಡಿತಲ್ಲ ಕೇಳಲಿಲ್ವಾ? ಸುಮ್ಮನಿರವ, ಆಯ್ತು ಬಿಡವ, ನಿಮ್ಮ ಅಪ್ಪನ ಕೇಳಕ್ಕಿಲ್ಲ, ಆದಷ್ಟು ಬಿರ್ನೆ ಹೊಂದಿಸ್ಬಿಟ್ಟು ಕೊಡ್ತೀವಿ ಸುಮ್ಕಿರ್ ಮಗ. ನಮಗೂ ಅದಾರಲ್ವವ, ಅಪ್ಪನೂ ಬೇಜಾರು ಮಾಡ್ಕೊತಿತ್ತು ಕಣ್ ಮಗ. ಹೊಲ್ತಾವು ನನ್ನ ಮಗಳು ಕಾಸು ಸರ ಕೊಟ್ಬಿಟ್ಲಲ್ಲ, ಏನಂದರು ಎಂತಂದರು ಅಂತ ಏನು ಹೊಸಿ ಇದು ಮಾಡ್ಕೊತಿತ್ತಿಲ್ಲ. ಬಿಡ್ಸ್ಕೊಟ್ಬಿಡ್ತೀವಿ ಕ ಸುಮ್ಕಿರು. ಹೋಗೋದಕ್ಕೆ ಹಂಗಾರೆ ಆಗ್ಬಿಟ್ರೆ ಸಾಕು ಭಗವಂತನ ದಯೆಯಿಂದ. ನೀನು ನಿಮ್ಮ ಅತ್ತೆ ಏನಿಲ್ಲ, ನಿಮ್ಮ ದೊಡ್ಡತ್ತೆ ಒಂಥರ ಕಣ್ ಮಗ, ಅವಳು ಸರಿಯಿಲ್ಲ ಅವಳು. ಹ್ಞೂ ಕಣವ, ಅಯ್ಯೋ ಚುಚ್ಚಿ ಚುಚ್ಚಿ ಮಾತಾಡೋದು ಜಾಸ್ತಿ ಕಣವ. ಯಾಕೆ ಯಾಕೆ ಏನಾರು ಅಂದಳ? ಅಯ್ಯೋ ಹಂಗೇನಿಲ್ಲ, ಒಂಥರ. ಯಾಕೆ ಹೇಳು, ಏನಿಲ್ಲ ನಾನು ಕುಟ್ಟಿ ಹೇಳಕ್ಕೆ ಸಂಕೋಚ ನಿನಗೆ? ಕಷ್ಟ ಸುಖ ಅನ್ನೋದು ಅವ್ವನ್ ಕುಟೆ ಅಪ್ಪನ ಕುಟೆ ಹಂಚ್ಕೊಳ್ದ್ರೆ ಇನ್ಯಾರು ಕುಟೆ ಹೇಳಿ ನೀನು? ಯಾಕೆ ಏನಾರು ಅಂದಳ ನಿಮ್ಮ ಅತ್ತೆ? ಅಯ್ಯೋ ನಮ್ಮತ್ತೆ ಏನೂ ಇಲ್ಲ, ಅದೇ ದೊಡ್ಡತ್ತೆ ಮಾಮೂಲಿ ನೀರು ಕಳ್ಕಾಯ್ತೀನಲ್ಲ ಅಂದ್ಬಿಟ್ಟು ನೀರು ನಿಂತಿಲ್ಲ ಅನ್ಕೊಂಡು ಏನೇನೋ ಮಾತಾಡ್ತದೆ. ಮಾತಾಡ್ಬೇಕು ಬಿಡು ಅವಳು, ಎಲ್ಲನೂ ಮಾತಾಡ್ತಾಳ್ಬೇಕಾರೆ ಅವಳು. ಅವಳು ಎತ್ತೆಗೊಳಗು ಬೆಂಕಿ ಕಾಳನ್ನ ಏನಂತಿದ್ಲು? ಏನೂ ಇಲ್ಲ ಕಣವ, ಅವತ್ತು ಮುದ್ಲಕ್ಷ್ಮಿ ಮಗಿನ ತೊಡೆ ಮೇಲೆ ಹಾಕೊಂಡು ಅತ್ತೆನುವೆ ದೊಡ್ಡತ್ತೆನೂ ಕುಂತಿದ್ರ. ಆಗ ನಾನು ಎತ್ಕೊಳ್ಳೋಕೆ ಅಂತ ಹೋದೆ. ಹೋದ್ರೆ ಅತ್ತೆಗೆ ಇವ್ ಮಗ ಎಷ್ಟು ಚೆನ್ನಾಗದೆ ಅಂದ್ಬಿಟ್ಟು ಎತ್ಕೊಳ್ಳೋಕೆ ಅಂತ ನಾನು ಹೋದ್ನ. ಆಗ ಅತ್ತೆ ಕೊಡಕ್ಕೆ ಬತ್ತು. ಬಂದರೆ ಕೊಡ್ಬೇಡ ನೀನು, ಕೊಡ್ಬೇಡಕಲ್ಲೇ ನೀನು, ಹಂಗೆ ಹಿಂಗೆ ಅಂತ ಏನೇನೋ ಅಂದ್ಬಿಡೋದು ನನ್ನ ಮುಂದ್ಗಡ್ಲೆ. ನನಗೆ ಒಂಥರ ಬೇಜಾರಾಗೋಯ್ತು. ಮಕ್ಳಿಲ್ದವ್ರು ಹಂಗೆ ದುರ್ಗುಟ್ಕೊಂಡು ನೋಡ್ಬಾರ್ದು, ನೋಡ್ತೀಯಲ್ಲ ನಿನ್ನ ಮಗಿನ ಹಂಗೆ ಅಂತ ಏನೇನೋ ಅಂದ್ಬಿಡ್ತು. ನನಗೆ ಒಸಿ ಬೇಜಾರಾಗಲಿಲ್ಲ ಕಣವ. ಆಗಲೇ ಸಪ್ಪು ಕುಂತಿದಾಗಲೇ ಅತ್ತೆಗೆ ಹಂಗಂದೆ, ಊರ್ಗಾರು ಹೋಗ್ಬಿಟ್ಟು ಬರ್ತೀನಿ ಕಣತೆ ಅಂತ. ಆಯಿತು ಹೋಗ್ಬಿಟ್ಟು ಬರೋ ಅಂದ್ಬಿಟ್ಟು ಕಳಿಸಿದ್ದು ಕಣವ ಕಣವ. ಹಂಗೆ ಮಾಡ್ತಾರಲ್ಲ, ಬೇಜಾರಾಯ್ಕಿಲ್ವವ ನನಗೆ. ಅಲ್ಲ ನೋಡಿ ಆ ಬುದ್ಧಿ ಕಲ್ತಾಳೆ ಹಂಗೆ ಮಾತಾಡೋಳೆ ಅಂತ. ಅಲ್ಲ ಕಣ್ಮಗ, ಸೊಸೆ ಮಗ ಯಾರೂ ಇಲ್ವಾ? ಯಾರು ಇಟ್ಟಿಕ್ಕಕ್ಕಿಲ್ಲ. ಯಾವ ಬುದ್ಧಿ ಕಲ್ತ್ರಲ್ವ ಇಟ್ಟಿಕ್ಕಕ್ಕೆ? ಇಕ್ಕಕ್ಕಿಲ್ಲ ಅಲ್ಲಿ. ಅದಕ್ಕೆ ಇಲ್ಲಿ ಬಂದು ನಮ್ಮ ಜೀವ ತೆಗೆದು. ಬಂದ್ರು ಬರ್ಲಿ, ಬರ್ಬೇಡ ಅನ್ನಕ್ಕಾಕಿಲ್ಲ. ಅವ್ರ ತಂಗಿ ಮನೆಗೆ ಅವರು ಈಗ ನಾವು ನಾವು ಬರಂಗ ಆಸೆ ಮಾಡ್ತೀವಲ್ಲ ಹಂಗೆ ಅಲ್ವವ, ಅವರು ಆಸೆ ಮಾಡ್ಲಿ ಬರ್ಲಿ. ಒಂಥರ ಆಡೋದು ಕಣವ, ನನಗೆ ಹೊಸಿ ಬೇಜಾರಾಗಕ್ಕಿಲ್ಲ. ಸುಮ್ಮನೆ ಅವಳೆ ಸಣ್ಣ ಪುಟ್ಟದ್ಕೆಲ್ಲವ ಒಂಥರ ಆಡೋದು ಕಣವ. ಒಂಥರ ನಾವು ನಮ್ಮನ್ನ ಕೇವಲವಾಗಿ ನೋಡೋದು, ಹಂಗಾದಾಗ ಬೇಜಾರಾಕಿಲ್ವಾ ಹೇಳಿ ನೀನೇ. ಅದಕ್ಕೆ ಕಣವ, ಅದಕ್ಕೆ ನಾನು ನಿಮ್ಮ ಅಪ್ಪನ ಬಡ್ಕೊಂಡಿದ್ದು, ದೊಡ್ಡದು ದೊಡ್ಡದು ಅನ್ಕೊಂಡು ಮಾಡಬೇಡ, ಬಡವ್ರಿಗೆ ನಮಗೆ ಸರಿ ಸಮಾನರಾದವ್ರಿಗೆ ಮಾಡು, ನೆಮ್ಮದಿಗಿರ್ತಾಳೆ ನನ್ನ ಮಗಳು ಅಂತ. ಪೆದ್ದಾರು ಸಿಕ್ಕಿಲ್ಲ ಅಂದ್ಬಿಟ್ಟು ಕಟ್ಬಿಟ್ಟ ಇವತ್ತು ಕಣ್ಣಲ್ಲಿ ನೋಡ್ಬೇಕಾಗದೆ. ನನ್ಗೆ ಗೊತ್ತಿಲ್ವಾ? ಅವತ್ತೇ ಪತ್ತೆ ಮಾಡ್ದೆ ನಿನ್ನ. ನೀನು ಯಾವಾಗ ಮಕ ಇಳಿ ಬಿಟ್ಕೊಂಡಿದ್ದೋ ನನಗೆ ಅವತ್ತೇ ಅನುಮಾನ ಗೊತ್ತು ಮಗ. ಎಲ್ಲೋ ಚೆನ್ನಾಗಿ ನೋಡ್ಕತೆ ಇಲ್ಲ, ಅದಕ್ಕೆ ನನ್ನ ಮಗಳು ಹಿಂಗೆ ಹಿಂಗೆ ಮಕನ ಹಿಂಗೆ ಮಾಡ್ಕೊಂಡು ಅವಳೆ ಅಂತ ನನಗೆ ಅವತ್ತೇ ಅನುಮಾನ ಗೊತ್ತು. ಏನು ಮಾಡಿಯೇ ನೀನು ಕೇಳು, ನೀನು ಹೇಳಿವಲ್ಲ ಇವತ್ತು ನೀನಾಗ ಬಾಯ್ ಬಿಟ್ಟಿದ್ದು ಗೊತ್ತಾಯ್ತು. ಹೇಳ್ತಿ ಸುಮ್ಕೆ ಸರಿಯಾಗಿ, ಅವತ್ತೆ ಯಾಕೆ ಬಂದು ಕೂತಿದ್ರಿ ಅಕ್ನು ತಂಗುವೆ ಅಂತ ಹಂಗೆ ಬರ ಅಂದ್ಬಿಟ್ಟು. ನಮ್ಮ ಅತ್ತೆದೇನು ತಪ್ಪಿಲ್ಲ ಕಣವ, ಸುಮ್ಮನೆ ಹೇಳೋದಲ್ಲ. ನಮ್ಮ ಅತ್ತೆ ಒಂದು ದಿವಸ ಬೇಜಾರಾಗಂಗೆ ಮಾತಾಡಿಲ್ಲ. ಅವ ಅಮ್ಮನೇ ಏನೇನೋ ಮಾತಾಡೋದು, ಜಬರ್ದಸ್ತ್ ತೋರೋಳು ಅವ್ರ ಅತ್ತೆ ಸೊಸೆ ತಾವು ಜಬರ್ದಸ್ತ್ ತೋರಿ ಅಲ್ಲಿರಕ್ಕಾಕಿಲ್ವಾ? ಇಲ್ಲಿ ಮಾತಾಡೋಳು, ಇಲ್ಲಿ ಯಾಕೆ ಮಾತಾಡ್ಬೇಕು ಅವಳು? ಇಲ್ಲೇನು ಅಧಿಕಾರ ಇದ್ದದು ನಿಂದೇನೋ ನಿಮ್ಮ ಅಪ್ಪಂದೇನೋ ಅಂದ್ರೆ ಕಣವ. ಅಯ್ಯೋ ಬೇಡ ಬಿಡವ, ಅದು ಯಾಕೆ ಬೇಕು ಯಾಕೆ ಬೇಕು ಅವ ಮಾತಾಡಿ ಜಯಿಸ್ಕೊಳ್ಳೋರು ಇರ್ತಾರೆ. ನಿನ್ಗೆ ಆಯ್ಕಿಲ್ಲ, ನೀನು ಏನು ಮಾತಾಡಕ್ಕೆ ಹೋಗ್ಬೇಡ. ನಿಮ್ಮ ಅತ್ತೆಗೆ ಮರುವಾದಿ ಕೊಡವ, ಪಾಪ ಅವಳು ಒಳ್ಳೆಯವಳು, ಬಡವ್ರ ಮನೆ ಮಕ್ಕಳೇ ಬೇಕು ಅಂದ್ಬಿಟ್ಟು ಮಾಡ್ಕೊಂಡವಳೆ, ಅವಳು ಗೌರವ ಕೊಡು. ಇವಳೇನು ಇವತ್ತು ಬಂದು ತಿನ್ ತಿನ್ನಕ್ಕೆ ಹೋದವಳು ತಿನ್ಕೊಂಡು ಅವಳು ಹೋಯ್ತಾಳೆ ಅವಳ ಮನೆಗೆ. ಅವಳ ಬಗ್ಗೆ ತಲೆಗೆಡ್ಸ್ಕೊಬೇಡ ನೀನು. ನಿಮ್ಮ ಅತ್ತೆ ಗೌರವ ಕೊಡವ, ಪಾಪ ನಿಮ್ಮ ಅತ್ತೆ ಒಳ್ಳೆಯವಳು. ನಿಮ್ಮ ಅತ್ತೆ ಗಿಂಜ್ ಗಿಂಜಾಡಕ್ಕಿಲ್ಲ ತಾನೇ? ಚೆನ್ನಾಗಿದ್ದದು ನಿಮ್ಮ ಅತ್ತೆನೂ ಹಂಗೆ ಆಡದವ? ಚೇ ಇಲ್ಲ ಕಣವ, ಪಾಪ ಅತ್ತೆ ಬಗ್ಗೆ ಇಲ್ದೋದು ಮಾತಾಡ್ಬೇಡ್ದು, ಹಂಗೆ ಏನು ಅಡಕ್ಕಿಲ್ಲ. ಆಮೇಲೆ ನಾನು ಉಣ್ಣ ಗಂಟ್ಲುವೆ ಒತ್ತಿಲೆ ಕುತ್ಕೊಳ್ಳೋದು, ಊಟ ಮಾಡು ಅನ್ನೋದು ಹಂಗೆಲ್ಲ ಮಾಡ್ತದೆ. ಏನು ಉಂಡಂಗೆ ಆಯ್ತಾಳೆ ಅಂದ್ಬಿಟ್ಟು ಇಕ್ಕೊಂಡು ಬಾ ನೀನು, ಇಕ್ಕೊಟ್ಟಾದ್ಮೇಲೆ ಬಾ ಇಕ್ಕೊಂಡು ಉಣ್ಬಾ ಅಂತ ಜೊತೆಲೆ ಕುಣ್ಸ್ಕೊಳ್ಳೋದು ಪಕ್ಕಕ್ಕೆ ಉಣ್ಬಾ ಅಂತ ಹಂಗೆಲ್ಲ ಮಾಡ್ತದೆ. ಏನಿಲ್ಲ, ಚೆನ್ನಾಗಿ ನೋಡ್ಕೊಳೋದೇ ಇಲ್ಲ ಅಂದ್ರೆ ಇರೋಕ್ಕಾಯ್ತಿತ್ತ. ಅತ್ತೆದೇನಿಲ್ಲ, ಅದೇ ದೊಡ್ಡತ್ತೆನೇ ಏನೇನಾರು ಅಂದು ಬೇಜಾರು ಮಾಡೋದು ಕಣವ, ಅದು ಬಿಟ್ರೆ ಇನ್ನೇನು ಇಲ್ಲ. ನಿನ್ ಗಂಡ ಹೆಂಗವ? ಅಯ್ಯೋವ ಅವ್ರದ್ದು ಏನವ, ಅವ್ರದ್ದು ಏನು ದನ ಕರ ಮೇಯ್ಸಕ್ಕೆ ಹೋಯ್ತಾರೆ ಬರ್ತಾರೆ, ಇನ್ನೇನು ಊಟ ಗೀಟ ಉಣ್ತಾರೆ, ಒಂಚೂರು ಬುದ್ಧಿಲ್ಲ ಕಣವ ಮಾತ್ರ. ನನಗೆ ಭಾಳ ಬೇಜಾರಾಯ್ತದೆ. ಈಗ ನೋಡು ಅವತ್ತು ಹೋದವರು ನಾನು ಇರ್ತೀವಿ ನೋಡಬೇಕು ಅಂತ ಅನ್ಸಕ್ಕೆ ಅಲ್ವಾ ಅವ್ರಿಗೆ, ಹಿಂಗೆ ಬಂದೆ ಅಲ್ವಲ್ಲ. ಪಡ್ಕೊಂಡೆ ಕಣವ ಮುಂಡೆ ಮಗನಿಗೆ, ನಿಮ್ಮ ಅಪ್ಪನಿಗೆ ಪಡ್ಕೊಂಡೆ. ಬೇಡ ನನ್ನ ಮಗಳು ರಾಣಿ ಅವಳೆ, ಅವಳು ತಗೊಂಡೋಗಿ ಸಿಗಿಸ್ಬೇಡ ನೀನು ಕರೋ ಮುಂಡೆ ಮಗನೇ. ನೀನು ಅವ್ರ ಆಸ್ತಿ ಬದುಕಟನು ಬೇಡ, ಏನು ಬೇಡ. ಗಂಡ ಇರ್ತಿರೋ ನ್ಯಾಯವಾಗಿರತ್ತಕ್ಕೆ ನನ್ನ ಮಗಳಿಗೆ ಕೊಡು, ಬುದ್ಧಿ ಇರೋ ಗಂಡಿಗೆ ದಡಮುದೇವಿ ಕೊಡ್ಬೇಡ ನನ್ನ ಮಗಳನ್ನ. ನನ್ನ ಮಗಳು ನೆಮ್ಮದಿಯಾಗಿರೋದು ಬೇಡವಾ, ಅವಳು ನೆಮ್ಮದಿ ಹಾಳು ಮಾಡ್ಬೇಡ ಕಣೋ ಮುಂಡೆ ಮಗನೇ ಅಂತ ನಿಮ್ಮ ಅಪ್ಪನ ಕೊಟ್ಟೆ ಬಡ್ಕೊಂಡೆ. ನಿಮ್ಮ ಅಪ್ಪ ನನ್ನ ಮಾತ ತಿಕ್ಸಿ ಇಟ್ಕೊಂಡ. ಇವತ್ತು ಅನ್ಭವಿಸ್ಬೇಕಾಗಿರೋದು ನೀನು. ಯಾ ಚಿನ್ನ ಒಡವೆ ದುಡ್ಡು ಬಂದದ ಜೊತೆಲಿ ಜೊತೆ ಕಟ್ಕೊಬರಕ್ಕಾಗದ ಗಂಡ ಅಂತ ಗಂಡೆ ಬರ್ಬೇಕು ತಾನೆ. ಅವತ್ತು ಒಂದು ಮುಖ ತಿರುಗಿ ನೋಡಿಲ್ವಲ್ಲ, ಯಾರು ಸುಮ್ಮನಿದ್ದರು ಇಷ್ಟು ಇಸ್ಕಂಟ ಬಂದು ನಾನು ಇರ್ತೀನಾರು ನೋಡ್ಕೊಂಡು ಹೋಗ್ತೀನಿ ಅಂತ ಯಾವನಾದ್ರು ಆಗಿರೋ ಬತ್ತಿತ್ತಿಲ್ವಾ? ಅವ್ನು ಯಾವ ಏಕ್ತಿ ಕೆಟ್ಟ ನನ್ನ ಮಗ ಹಾಕು, ಅವ್ನ ಕುಟೆಗೋ ಬಾಟ ಮಾಡ್ತಿದೀಯಲ್ಲ ಅಂತ ಖುಷಿ ಪಡ್ದಾನೆ ಬಿಟ್ಟು ನಿಮ್ಮ ದೊಡ್ಡ ಕೊಂಕ್ ಮಾತಾಡ್ತಾಳೆ ಅಂತ ಅಂತೀಯಲ್ಲ ನೀನು. ಅಯ್ಯೋ ಕಾಣೆ ಕಣ ಹೊತ್ತಾಗೆ ಥೂ, ನಾವು ಆಡ್ದರೆ ನಾವು ಮದುವೆ ಮಾಡಿದವರು ಆಗೋದಕ್ಕೆ ನಾಲ್ಕು ಹೊತ್ತಾಗೆ. ಅಯ್ಯೋ ಥೂ, ನನಗೆ ಇವೆಲ್ಲ ಕೇಳಿದ್ರೆ ಭಾಳ ಬೇಜಾರು ಕಣ್ಮಗ. ಅಯ್ಯೋ ಆಯ್ತು ಸುಮ್ಮನಿರವ, ಅದಕ್ಕೆ ಬೇಜಾರು ಮಾಡ್ಕೊಂಡು ನಾನು ಅದಕ್ಕೆ ಮತ್ತೆ ನಿನ್ ಕುಟ್ಟಿ ಏನು ಹೇಳಕ್ಕಿಲ್ಲ ನಾನು, ಹಿಂಗೆ ಬೇಜಾರು ಮಾಡ್ಕತಿ ಅಂದ್ಬಿಟ್ಟು. ಏನಿಲ್ಲ ಕಣ್ ಸುಮ್ಕಿರು, ಎಲ್ಲ ಸರಿ ಆಯ್ತದೆ, ಇನ್ನೇನು ಪರವಾಗಿಲ್ಲ. ಒಟ್ಟಿಗೆ ಎಲ್ಲ ಯಾರಿಂದನೂ ಏನೂ ಇಲ್ಲ ಬಿಡವ, ಏನಿಲ್ಲ ಕಣ್, ಚೆನ್ನಾಗಿ ಇವನಿಕತ್ತಿ ತಲೆ ಕೆಡ್ಸ್ಕೊಬೇಡ, ಸುಮ್ಮನಿರು ಹೆಂಗೋ.
ಹೋಗ್ಬೇಡ ಕಣ್ ಮಗ, ಇಲ್ಲೇ ಅವ್ರಾಗ ಬರಗಂಟ ಹೋಗ್ಬೇಡ, ಸುಮ್ಮನಿರು ನೀನು. ನಾಲ್ಕು ದಿವಸ ನೆಮ್ಮದಿಯಾಗಿರು. ಅಯ್ಯೋ ಏನು ನೆಮ್ಮದಿಯೋ ಏನೋ, ನಮ್ಮ ಸಾಲ ದೊಡ್ತಾವ್ರೆ ನೀನು. ಇದನ್ನ ನೋಡ್ಕೊಂಡು ನಾಲ್ಕು ದಿವಸ ನೆಮ್ಮದಿಯಾಗಿ ಅಪ್ಪನ ಮನೆ ಇದ್ಬಿಟ್ಟು ಹೋಗೋದಂತ ಬಂದರೆ ನಮ್ಮ ತೂತ್ಕೊಳ್ಳ ಇಲ್ಲ ಹದಿನಾರು. ಏನು ಮಾಡಿಯವ ಏನು ಮಾಡಿಯೇ, ಸುಮ್ಮನಿರತ್ತಾಗೆ. ಪುಟ್ಟಿಗೆ ಗಂಡವ್ರು ಬರ್ತೀವಿ ಅಂದಿದ್ದಾರಂತಲ್ಲ ಭಾನುವಾರ. ಅಯ್ಯೋ ಮಗ ಸುಮ್ಕಿರು, ನಿನ್ನ ಮದುವೆ ಮಾಡಿರೋ ಸಾಲ ಅಂತಿರಿಲ್ಲ. ಪುಟ್ಟಿ ಮದುವೆ ಏನು ಮಾಡಿಯೇ, ನಾನು ಬೇಡ ಕಣ್ ಮರಿ ಅಂತೇಳಿ ನಿಮ್ಮ ಅಪ್ಪ ಕೇಳಲ್ಲ. ಮಾಡ್ಬಿಡೋದ ಕೈ ತೊಳ್ಕೊಬಿಡೋದ ಅಂತಾನೆ. ಅವ್ನು ಕಾಟಿ ಪೋಟಿ ಹಂಗೆ ಹೋಗಿರೋರು ಕಟ್ಬಿಟ್ಟು ಅವ್ನ ಕೈಯೇ ತೊಳ್ಕೊಬೇಕು ಅಷ್ಟೇ, ಅವ್ನಿಗೆ ಬೇಕಾಗಿರೋದು ಮುಖ್ಯವಾಗಿ. ಅವ್ವ ಆಯಿತು, ನೀನು ಅಪ್ಪನ ಕುಟಿ ಏನು ಕೇಳಬೇಡ ನೀನು ಈ ವಿಷಯವಾಗಿ. ಆಮೇಲೆ ಅಪ್ಪ ಬೇಜಾರು ಮಾಡ್ಕೊಳ್ಳೋದು. ಅಯ್ಯೋ ಈಗ ಮಾತಾಡೇನು ಬತ್ತಿತ್ತು ಮಗ, ಈಗ ಮಾತಾಡೇನು ಸರಿ ಆಯ್ತಿತ್ತವ. ಅಯ್ಯೋ ಏನೋ ಹಣೆ ಬರೀತ್ತು ಆಯ್ತವ. ಅವಳ ನಿಮ್ಮ ಅತ್ತೆ ಪಾಪ ಒಳ್ಳೆಯವಳು, ಅವಳೇನು ನೆರಮನೆಯವಳು, ಅವಳ್ದೇನು ಹಾಂ ಅವಳ್ದೇನು ಲೆಕ್ಕ ತಗೊಂಡಿವ ನೀನು. ಸುಮ್ಮನೆ ನೆಮ್ಮದಿಯಾಗಿರೋದು ಕಲಿ ಮಗಳೇ ನೀನು, ಯಾವ್ದು ತಲೆಗೆಡ್ಸ್ಕೊಬೇಡ, ಒಂದು ಮಾತು ಅನ್ಸ್ಕೊಬೇಡ. ಈಗ ನಿಮ್ಮ ಮುದ್ಲಕ್ಷ್ಮಿ ಅತ್ತಿಗೆದೇನು ಭಾಳ ಇದಾಗ ಹೋಗಿದಂತಲ್ವ, ಇವಳು ನಮ್ಮ ಗಿರ್ಜನ್ನ ಅವನಿಗೆ ಮದುವೆ ಮಾಡಿದಾರಂತಲ್ಲ. ಹ್ಞೂ ಹ್ಞೂ ಅವನಿಗೆ ಅಂತಲ್ಲ ಹಂಗಂತವ್ರಲ್ಲ. ಅಯ್ಯೋ ಅವ್ನು ಹುಟ್ಲು ಆಫರ್ ನನ್ನ ಮಗ, ಅವ್ರ ಮನೆ ಜನ ಎಲ್ಲ ಯಾರು ಸರಿ ಇಲ್ಲ ಕಣವು. ಈ ಗಿರ್ಜನಾರೇ ನ್ಯಾಯವಾಗಿ ಇರುವಂತ ಹೇಳ್ಬೇಕು. ಇವಳು ಸರಿ ಇಲ್ವಂತ ಕಣ ಹೇಳು. ಊರಲ್ಲಿ ಅದು ಯಾರನ್ನೋ ಪ್ರೀತಿಸ್ಕೊಂಡು ಇನ್ನು ಅವ್ನ ಕುಟ್ಲೆ ಹೊಂಟೋಯ್ತಾಳೆ ಅಂದ್ಬಿಟ್ಟು ರಾತ್ರಿ ರಾತ್ರಿ ತಾಳಿ ಕಟ್ಸಿರೋದು. ಈಗ ಕಟ್ಕೊಂಡಿರೋ ಗಂಡಂತವ್ರ ನೀ ಎತ್ತಾಗಿದ್ರೆ ಆಯ್ತದೆ ಅವಳು. ಅದೇನು ಕತೆಯೋ ಏನಾರ ಅಲ್ಲಿ ಇನ್ಮೇಲೆ ಸರಿಯಾಗಿದ್ರೆ ಸರಿ ಅಲ್ವವ. ಹ್ಞೂ ಇನ್ನೇನು ಅವ ನಡಿ ಊಟ ಮಾಡಿ, ನೀನು ಊಟ ಮಾಡ್ದ ಮಾಡಿಲ್ಲಕತ್ ಬವ್ವ, ನೀನು ಉಂಡ ನಡಿ ಉಣ್ಣಡಿ ಬತ್ತಾನಂತೆ ಬರ್ದನಿ ಎಲ್ಲೋದನು ನಡಿವ. ಹ್ಞೂ ಸರಿ ಕಣವ ಆಯ್ತು. ಅಪ್ಪನ ಊಟ ತಗೊಂಡೋದು ಯಾಕೆ ಕೊಡಣ? ಅಯ್ಯೋ ಬತ್ತೀನಿ ಹೊಲ ಉತ್ತುಟು ಬತ್ತೀನಿ ಅಂತ ಅಂದ್ರು ಇನ್ನೂ ಬರ್ನೇ ಇಲ್ವಲ್ವ. ತತ್ತಲ್ಲಿ ಅಲ್ಲಿಗೆ ಒಂದು ಮುದ್ದೆ ಇಟ್ಟು ಒಂದಿಷ್ಟು ಹೆಸರನ್ನು ಬಿಟ್ಕೊಡಿಲಿ, ತಗೊಂಡೋಯ್ತೀನಿ ತಗೆ. ಸರಿ ನಡಿ, ಹಾಕೋಟನು ಊಟವಾ ತಗೊಂಡೋಗುವೆ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.